ನಮಸ್ತೆ, ನೀವು ನೋಡ್ತಾ ಇದ್ರ Halli Haida YouTube channel. ಅನೇಕ ಜನ ರೈತ ಬಾಂಧವರು PM Kisan ಯೋಜನೆಯ 20ನೇ ಕಂತಿನ ಹಣಕ್ಕಾಗಿ ಕಾತರದಿಂದ ಕಾಯ್ತಾ ಇದ್ದೀರಿ. ಕೆಲವು ದಿನಗಳಿಂದ ಅನೇಕ ಜನ ಯೂಟ್ಯೂಬ್ ಚಾನೆಲ್ಗಳಲ್ಲಿ ವಿಡಿಯೋಗಳನ್ನ ಮಾಡಿ ಅಪ್ಡೇಟ್ ಮಾಡ್ತಾ ಇದ್ದಾರೆ. PM Kisan ಯೋಜನೆಯ ಹಣ ಜುಲೈ 6ರಂದು ಬಿಡುಗಡೆ ಆಗುತ್ತೆ, ಇಂದು ಮಧ್ಯಾಹ್ನ ಬಿಡುಗಡೆ ಆಗುತ್ತೆ, ಇಂದು 10:30ಕ್ಕೆ ಬಿಡುಗಡೆ ಆಗುತ್ತೆ. ಈ ರೀತಿಯಾದಂತಹ ವಿಡಿಯೋಗಳನ್ನ ನೋಡಿ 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 ರೈತ ಬಾಂಧವರಿಗೆ ಯಾವಾಗ ಬರುತ್ತೆ ಅನ್ನುವುದಂತಹ ಸರಿಯಾದ ಮಾಹಿತಿ ಅಪ್ಡೇಟ್ ಸಿಗ್ತಾ ಇಲ್ಲ. ಆದ್ರಿಂದ ಈ ವಿಡಿಯೋದಲ್ಲಿ ಸ್ಪಷ್ಟವಾದಂತಹ ಕ್ಲಾರಿಟಿಯನ್ನು ಕೊಡ್ತಾ ಇದ್ದೀನಿ. PM Kisan ಯೋಜನೆ 20ನೇ ಕಂತಿನ ಹಣ 2,000 ರೂಪಾಯಿಗಳು ಯಾವ ದಿನದಂದು ರೈತರ ಖಾತೆಗೆ ಜಮಾ ಆಗುತ್ತೆ, ಏನ್ ದಿನಾಂಕವನ್ನ ಕೇಂದ್ರ ಸರ್ಕಾರ ನಿಗದಿ ಮಾಡಿದೆಯಾ ಇಲ್ವಾ ಎಂಬುದನ್ನ ಲೈವ್ ಪ್ರೂಫ್ ಆಗಿ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ. ಮತ್ತು ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರು ಕೂಡ ಶೇರ್ ಮಾಡಿ, ಯಾಕಂದ್ರೆ ಅಂತಹ ರೈತ ಬಾಂಧವರು ಕೂಡ ಹೆಲ್ಪ್ ಆಗ್ಲಿ. ಈ ವಿಡಿಯೋ ಮಾಡುವಂತ ಉದ್ದೇಶ ಏನಂದ್ರೆ ರೈತರಿಗೆ ಸ್ಪಷ್ಟವಾದಂತಹ ಕ್ಲಾರಿಟಿಯನ್ನು ಕೊಡುವುದು ಅಷ್ಟೇ ಆಗಿರ್ತದೆ ಹೊರತು ಬೇರೆ ಯಾವುದೇ ರೀತಿಯಾದಂತಹ ಉದ್ದೇಶ ಇಲ್ಲ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ. ಇಲ್ಲಿ PM Kisan ರವರ ಅಧಿಕೃತ ಪೋರ್ಟಲ್ ಅನ್ನ ಓಪನ್ ಮಾಡ್ಕೊಂಡಿದ್ದೀನಿ. PM Kisan ಯೋಜನೆಗೆ ಸಂಬಂಧಪಟ್ಟಂತೆ ನೋಡುವುದಾದ್ರೆ ಈಗ ಆಲ್ರೆಡಿ ಹೇಳಿದಾಗೆ 19ನೇ ಕಂತನ್ನ ಫೆಬ್ರವರಿ 24, 2025ರಂದು ಶ್ರೀಮಾನ್ಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ Modi ಜಿಯವರು ಬಿಹಾರ್ ರಾಜ್ಯದಂತ ಪ್ರತಿ ರೈತರ ಖಾತೆಯು ಕೂಡ ಬಿಡುಗಡೆ ಮಾಡಿದ್ರು. ಮತ್ತೆ ಅದೇ ರೀತಿ ಈ ವರ್ಷವೂ ಕೂಡ ಅಂದ್ರೆ 20ನೇ ಕಂತಿನ ಹಣವನ್ನು ಕೂಡ ಬಿಹಾರ್ ರಾಜ್ಯದಂತ ಬಿಡುಗಡೆ ಮಾಡ್ತಾರೆ ಅಂತೇಳಿ ಅನೇಕ ಮಾಧ್ಯಮಗಳಲ್ಲಿ ನಾನು ಕೂಡ ಯೂಟ್ಯೂಬ್ ನಲ್ಲಿ ವಿಡಿಯೋ ಮಾಡಿ ಅಪ್ಡೇಟ್ ಮಾಡಿದ್ದೆ. ಆದ್ರೆ ಕೆಲವೊಂದಿಷ್ಟು ಬೇರೆ ಬೇರೆ ತಾಂತ್ರಿಕ ಕಾರಣಗಳಿಂದಾಗಿರ್ಬೋದು, ಅಂದ್ರೆ ಕೆಲವೊಂದಿಷ್ಟು ರೈತ ಬಾಂಧವರಿಗೆ 19ನೇ ಕಂತು ಮಿಸ್ ಮ್ಯಾಚ್ ಆಗಿರೋದಾಗಿರ್ಬೋದು, ಈ ರೀತಿಯಾದಂತಹ ಅನೇಕ ತೊಂದರೆಗಳಿಂದ ಮತ್ತೆ PM Kisan ಯೋಜನೆ ಹಣವನ್ನ ಮುಂದಕ್ಕೆ ದಿನಾಂಕವನ್ನ ಮುಂದೂಡಲಾಯಿತು ಅಂತೇಳಿ ಕೆಲವೊಂದಿಷ್ಟು ಕೇಂದ್ರದ ಕೃಷಿ ಇಲಾಖೆಯ ಮಾಧ್ಯಮಗಳಿಂದ ತಿಳಿದು ಬಂದೈತಿ. ಆದ್ರೆ ಈಗ PM Kisan ಯೋಜನೆ ಹಣ ಯಾವಾಗ ರಿಲೀಸ್ ಆಗುತ್ತೆ ಅಂತ ನೋಡೋದಾದ್ರೆ ಇಲ್ಲಿ ನೋಡ್ಬೋದು, ಏಪ್ರಿಲ್ ಇಂದ ಜುಲೈ ವರೆಗೆ ನಿಮ್ಗೆ PM Kisan ಯೋಜನೆಯ 20ನೇ ಕಂತು ಬರಬೇಕಾಗಿತ್ತು. ಈಗ ಆಲ್ರೆಡಿ ಏಪ್ರಿಲ್, ಮೇ, ಜೂನ್ 3 ತಿಂಗಳು ಕೂಡ ಕಂಪ್ಲೀಟ್ ಆಗಿ ಹೋಗಿದೆ. ಈಗ ಜುಲೈ ತಿಂಗಳು, ಇನ್ನು ಕೊನೆಯ ತಿಂಗಳು ಮಾತ್ರ ಇದೆ. ಜುಲೈಯಲ್ಲಿ 100% ಆಗಿ ಹೇಳ್ತಾ ಇದ್ದೀನಿ, 100ಕ್ಕೆ 100ರಷ್ಟು PM Kisan ಯೋಜನೆಯ ಹಣ ಎಲ್ಲಾ ರೈತರಿಗೂ ಕೂಡ ಜಮಾ ಆಗುತ್ತೆ. ಇದು ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಆದ್ರೆ ಅನೇಕ ಜನ ದಿನಾಂಕ ಯಾವಾಗ ಅಂತ ಹೇಳಿ ಅನೇಕ ಜನ ಕೇಳ್ತಾ ಇರ್ತೀರಿ. ದಿನಾಂಕವನ್ನ ಇದುವರೆಗೂ ಕೂಡ ನಿಗದಿ ಮಾಡಿಲ್ಲ. ಇಲ್ಲಿ ಲೈವ್ ಪ್ರೂಫ್ ನಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ, ಕಿಸಾನ್ ವೆಬ್ಸೈಟ್ ಮೂಲಕವೇ ಈಗ ನಾನು ತೋರಿಸ್ತೀನಿ. ಇಲ್ಲಿ ನೋಡ್ಬೋದು, ನೀಡ್ ಹೆಲ್ಪ್ ಆಸ್ಕ್ ಕಿಸಾನ್ ಇ ಮಿತ್ರ ಅಂತ ಹೇಳಿ ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಅಧಿಕೃತವಾದಂತ PM Kisan ರವರ ಪೋರ್ಟಲ್ ಮೂಲಕವೇ ನಾನು ಹೆಲ್ಪ್ ಲೈನ್ ಅನ್ನ ಬಳಸ್ಕೊಂಡು ನಿಮಗೆ ಲೈವ್ ಪ್ರೂಫ್ ನಲ್ಲಿ PM Kisan ಯೋಜನೆಯ 20ನೇ ಕಂತಿನ 2,000 ರೂಪಾಯಿಗಳು ಯಾವ ದಿನದಂದು ರೈತರ ಖಾತೆಗೆ ಜಮಾ ಆಗುತ್ತೆ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಇಲ್ಲಿ PM Kisan ಅಧಿಕೃತ ವೆಬ್ಸೈಟ್ ನ ಹೆಲ್ಪ್ ಲೈನ್ ನಂಬರ್ ಅಲ್ಲಿ ನಾನು ಈಗ ಕನ್ನಡವನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ದಯವಿಟ್ಟು PM Kisan ಅಥವಾ ಕಿಸಾನ್ ಕ್ರೆಡಿಟ್ ಕಾರ್ಡ್ ಅಥವಾ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಗೆ ಸಂಬಂಧಪಟ್ಟ ನಿಮ್ಮ ಪ್ರಶ್ನೆಗಳನ್ನ ಕೇಳಿ ಅಂತ ಹೇಳಿದಾರೆ. ದಯವಿಟ್ಟು ನಿಮ್ಮ ಹೆಸರು, ಆಧಾರ್ ಕಾರ್ಡ್, ಫೋನ್ ಸಂಖ್ಯೆ, ಯಾವುದೇ ಇತರ ವೈಯಕ್ತಿಕ ವಿವರಗಳನ್ನ ಕೇಳುವವರೆಗೂ ಕೂಡ ನಮೂದಿಸಬೇಡಿ ಅಂತ ಕ್ಲಿಯರ್ ಕಟ್ ಆಗಿ ಹೇಳಿದಾರೆ. ಇಲ್ಲಿ ನೀವು ಕೂಡ ಅತಿ ಸರಳವಾಗಿ ಚೆಕ್ ಮಾಡ್ಕೋಬಹುದು. ಇಲ್ಲಿ ನಾನು ಪ್ರಶ್ನೆಯನ್ನು ಹಾಕ್ತಾ ಇದ್ದೀನಿ.
ನೋಡ್ಬೋದು, PM Kisan 20th instalment date ಅಂತ ಹೇಳಿ ಹಾಕಿ ನಾನು ಸರ್ಚ್ ಕೊಡ್ತಾ ಇದ್ದೀನಿ. ನೋಡ್ಕೋಬಹುದು, ಕಾಣ್ತಾ ಇರ್ಬೋದು ನಿಮ್ಗೆ ಲೈವ್ ನಲ್ಲೇ ಅವರು ಆನ್ಸರ್ ಅನ್ನು ಕೂಡ ಕೊಡ್ತಾರೆ. ಇಲ್ಲಿ ವೇಟ್ ಮಾಡ್ರಿ. ಇಲ್ಲಿ ನೋಡ್ಬೋದು, PM Kisan ಯೋಜನೆ 20ನೇ ಕಂತನ್ನ 2025ರ ಜುಲೈನಲ್ಲಿ ಬಿಡುಗಡೆ ಮಾಡುವ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಸಾಧ್ಯತೆ ಇದೆ ಅಂತ ಅಲ್ಲ, 2025 ಜುಲೈನಲ್ಲಿ ಬಿಡುಗಡೆ ಮಾಡುವುದು ಅತಿ ಅನಿವಾರ್ಯ ಆಗಿರ್ತೈತಿ. ಯಾಕಂದ್ರೆ ಏಪ್ರಿಲ್ ನಂತರ ಜುಲೈವರೆಗೆ 4 ತಿಂಗಳ ಅವಧಿಗೆ ಒಂದು ಕಂತನ್ನ ರಿಲೀಸ್ ಮಾಡುವಂತ ಅವಕಾಶ ಇರ್ತೈತಿ. ಆದ್ರಿಂದ ಈ ತಿಂಗಳ ಕೊನೆಯ ತಿಂಗಳಾಗಿರುವುದರಿಂದ ಈ ತಿಂಗಳಲ್ಲಿ 100ಕ್ಕೆ 100ರಷ್ಟು PM Kisan ಯೋಜನೆಯ 20ನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ಆದ್ರೆ ಯಾವ ದಿನಾಂಕದಂದು ಜಮಾ ಆಗುತ್ತೆ ಅಂತೇಳಿ ಇದುವರೆಗೂ ಕೂಡ ಯಾವುದೇ ರೀತಿಯಾದಂತಹ ದಿನಾಂಕವನ್ನ ಘೋಷಣೆ ಮಾಡಿಲ್ಲ. ದಯವಿಟ್ಟು ರೈತ ಬಾಂಧವರು ಅವರಿವರ ಮಾತುಗಳನ್ನ ಕೇಳಕ್ ಹೋಗ್ಬೇಡ್ರಿ. ಇಂದು ಬರುತ್ತೆ, ನಾಳೆ ಬರುತ್ತೆ, ನಾಳೆ ಬೆಳಗ್ಗೆ ಬರುತ್ತೆ, ಸಾಯಂಕಾಲ ಬರುತ್ತೆ, ಇಂದು 10-11 ಗಂಟೆಗೆ ರಿಲೀಸ್ ಆಗುತ್ತೆ ಅಂತೇಳಿ ಈ ರೀತಿಯಾದಂತ ಯೂಟ್ಯೂಬ್ ಚಾನೆಲ್ಗಳಲ್ಲಿ ವಿಡಿಯೋಗಳನ್ನ ಮಾಡಿ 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 ಅಪ್ಡೇಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಯಾವುದೇ ರೈತ ಬಾಂಧವರು ಅಂತಹ ಮಾಹಿತಿಗಳಿಗೆ ಕಿವಿಗೊಳಗೊಳಕ್ ಹೋಗ್ಬೇಡ್ರಿ. ನಾನು PM Kisan ಯೋಜನೆ 20ನೇ ಕಂತನ್ನ ರಿಲೀಸ್ ಮಾಡುವ ಡೇಟ್ ಅನ್ನ ಅನೌನ್ಸ್ಮೆಂಟ್ ಮಾಡಿದ ತಕ್ಷಣವೇ ಮತ್ತೊಂದು ವಿಡಿಯೋ ಮಾಡಿ ನಿಮ್ಗೆ ಖಂಡಿತವಾಗ್ಲೂ ಕೂಡ ಅಪ್ಡೇಟ್ ಅನ್ನ ಮಾಡ್ತೀನಿ. ಅಲ್ಲಿವರೆಗೂ ಕೂಡ ದಯವಿಟ್ಟು ಎಲ್ಲಾ ರೈತ ಬಾಂಧವರು ಕೂಡ ವೇಟ್ ಮಾಡ್ರಿ. 100% ಹೇಳ್ತಾ ಇದ್ದೀನಿ, PM Kisan ಯೋಜನೆಯ 20ನೇ ಕಂತಿನ ಹಣ ಜುಲೈನಲ್ಲಿ ಬಿಡುಗಡೆ ಆಗುತ್ತೆ. ಎರಡನೇ ವಾರ ಅಥವಾ ಮೂರನೇ ವಾರದಲ್ಲಿ ಬಿಡುಗಡೆಯಾಗುವುದು ಬಹುತೇಕ ಖಚಿತವಾಗಿದೆ. ಎರಡನೇ ವಾರ ಅಥವಾ ಮೂರನೇ ವಾರದಲ್ಲಿ ನಿಮ್ಮ ಖಾತೆಗೆ ಸೇರುವುದು ಖಚಿತವಾಗಿದೆ. ಆದ್ರಿಂದ ಹೇಳ್ತಾ ಇರೋದು, ಇನ್ನು ಆದ್ರೂ ಕೂಡ ದಿನಾಂಕವನ್ನ ರಿಲೀಸ್ ಮಾಡದೇ ಇರುವ ಕಾರಣಾಂತರಾಗಿ ನಾನು ಸ್ಪಷ್ಟವಾಗಿ ಕ್ಲಾರಿಟಿಯನ್ನು ಕೊಡಕ್ ಆಗುವುದಿಲ್ಲ. ಇನ್ನು ಸದ್ಯದಲ್ಲೇ ಅಂದ್ರೆ ಇನ್ನು ಒಂದು ವಾರದಲ್ಲಿ PM Kisan ಯೋಜನೆ 20ನೇ ಕಂತಿನ ದಿನಾಂಕವನ್ನ ಘೋಷಣೆ ಮಾಡ್ತಾರೆ. ಅಲ್ಲಿವರೆಗೂ ಕೂಡ ವೇಟ್ ಮಾಡ್ರಿ. ಯಾವ್ದಾದ್ರು ಒಂದು ದೊಡ್ಡ ಸಮಾರಂಭವನ್ನ ಮಾಡಿ ಅಲ್ಲಿ ಶ್ರೀಮಾನ್ಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ Modi ಅವರು ಬಿಡುಗಡೆ ಮಾಡ್ತಾರ. ಅಲ್ಲಿವರೆಗೂ ಕೂಡ ದಯವಿಟ್ಟು ಎಲ್ಲಾ ರೈತ ಬಾಂಧವರು ಕೂಡ ವೇಟ್ ಮಾಡ್ರಿ. ಜೊತೆಗೆ ಯಾರಿಗೆ 19ನೇ ಕಂತು ಮಿಸ್ ಆಗಿದೆ ಅಂತವರು eKYC ಆಗಿದೆ ಇಲ್ವಾ ಎಂಬುದನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. ಏನಾದ್ರೂ ಮೊಬೈಲ್ ನಂಬರ್ ಅನ್ನ ಅಪ್ಡೇಟ್ ಮಾಡ್ಕೊಳ್ಳೋದಿದ್ರೆ ಅಪ್ಡೇಟ್ ಮಾಡ್ಕೊಳ್ಳಿ, ಇನ್ನೂ ಅವಕಾಶ ಇದೆ. ಹಾಗೆ ಏನಾದ್ರೂ ನಿಮ್ದು ಆಧಾರ ಮತ್ತು ಬ್ಯಾಂಕು ಲಿಂಕಿಂಗ್ ಆಗಿರ್ಲಿಕ್ಕಂದ್ರೂ ಕೂಡ ಲಿಂಕಿಂಗ್ ಅನ್ನ ಮಾಡ್ಕೊಳ್ಳಿ. ಎಲ್ಲಾ ರೀತಿಯ ಏನಾದ್ರೂ ಅಪ್ಡೇಟ್ ಗಳನ್ನ ಮಾಡ್ಕೊಳ್ಳೋದ್ರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದು PM Kisan ಯೋಜನೆಯ 20ನೇ ಕಂತು ಯಾವಾಗ ಬರುತ್ತೆ ಎಂಬುದರ ಕುರಿತು ಸ್ಪಷ್ಟವಾದಂತ ಕ್ಲಾರಿಟಿ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ರೈತ ಬಾಂಧವರು ಒಂದ್ ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರು ಕೂಡ ಶೇರ್ ಮಾಡಿ. ಮತ್ತು ಇದೇ ಮೊದಲ ಬಾರಿಗೆ ಯಾರಾದ್ರೂ ರೈತ ಬಾಂಧವರು ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋನ ಇತರ ರೈತ ಬಾಂಧವರು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.